ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಚೌಡಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕ್ಯಾಸನಕೆರೆ ಗೊಲ್ಲರಹಟ್ಟಿಯ ವಾಸಿ ಬಡ ರೈತ ಕೂಲಿ ಕಾರ್ಮಿಕಳಾದ ಬಾಲಮ್ಮ ಗಂಡ ಈರಪ್ಪ ಎಂಬ ಮಹಿಳೆ ತನ್ನ ಮನೆಗೆ ಹೊಂದಿಕೊಂಡಿರುವ ತನ್ನದೇ ಖಾಲಿ ಜಾಗವನ್ನು ಹತ್ತಿರದ ಮನೆಯ ಸಂಬಂಧಿಕರೇ ಆಗಿರುವವರು ತಾವು ಊರಲ್ಲಿರದ ಸಂದರ್ಭದಲ್ಲಿ ಕಟ್ಟಡದ ಒಂದು ಭಾಗದ ಗೋಡೆಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಕಟ್ಟಿದ್ದಾರೆ.
ಈಗ ಆಗ್ಬಿಟ್ಟು ಏನ್ ಮಾಡಕ್ ಬರಲ್ಲ, ಏನ್ ಕಿತ್ತಾಕ್ ಬರಲ್ಲ.
ಇವರು ಈಗ ನಿಲ್ಲಿಸ್ಬೇಕಾಯ್ತು, ಇವರು ದೊಡ್ಡವರು, ಸಣ್ಣವ್ರು ಅಲ್ಲ, ಅವ್ರೇನ್ ದೊಡ್ಡವರು. ಈಗ ಅಣ್ಣ ತಮ್ಮನು ಅವ್ರು, ಅವ್ರೇನ್ ಬೇರೆ ಅಲ್ಲ.
ಬೇರೆಲ್ಲ.
ಈಗ ಎಲ್ಲರಿಗೆ ಒಂದ್ ಟೈಮ್ ಮಾತೆ ಕುಂತ ಹೇಳಿ ಕೊಡ್ಬ ಅಂತ ಯಜಮಾನ ಮನುಷ್ಯ. ನೀನ್ ಕಟ್ಟಿ ಅಂತ ನಾನೊಂದ್ ಅಡಿ ಬಿಟ್ಕೊಟ್ಟು ನೀನೊಂದ್ ಅಡಿ ಬಿಟ್ಕೊಟ್ಟು ನನ್ನ ಹತ್ರ ಯಾರು ಪಿಡಿಯವ್ರು ಬರ್ತಾ ಇದ್ದಿಲ್ಲ, ಸೆಕ್ಯೂರಿಟಿ
ಯಾರು ಬರ್ಬೇಕಾಗಿಲ್ಲ. ನಾ ಅದನ್ನ ಹೇಳಿದ.
ಈಗ ಇವ್ರಲ್ಲಿ ಇವರೆಲ್ಲ ಸ್ವಾಮಿ ಇದನ್ನೆಲ್ಲ ನೆನೆಸ್ ನೆನೆಸ್ಕೊಂಡು ಈಗ ಇಲ್ಲಿ ಬರ್ತಕ್ಕಂಥದ್ದು ಏನಿತ್ತು?
ಏನ್ ನಾ
ಈಗ ಈಗಿನ ಕೆಲಸ ಇದು ಬಗೆಹರಿಸ್ಬಿಟ್ಟಾನ. ನನ್ನ ಜಾಗದಾಗ ನನ್ನ ಕಡೆ ನಿನ್ನ ಈತ ಅಂತ. ಈಗ ಈ ಅಮ್ಮ ನನ್ನದಿನ ಇಲ್ಲಿ ಏನೈತಂತ ಈ ಅಮ್ಮ ಹೇಳ್ತಾಳ. ಈಗ ಇದನ್ನ ನಡಬಲ್ಲಿ ಬಗೆಹರ್ಸತ್ತೆ ಹಿಂಗೆ.
ಅದನ್ನು ಪ್ರಶ್ನಿಸಿದ ತನ್ನ ಖಾಲಿ ಜಾಗವನ್ನು ತನಗೆ ಬಿಟ್ಟುಕೊಡಿ ಅಂತ ಕೇಳಿಕೊಂಡಿದ್ದಕ್ಕಾಗಿ ಒತ್ತುವರಿದಾರರ ಮನೆಗೆ ಸದಸ್ಯರು ತನ್ನ ಮೇಲೆ ಏಕಾಏಕಿ ಹಲ್ಲೆ ಮಾಡಿದ್ದು, ಅವಶ್ಯ ಶಬ್ದಗಳಿಂದ ನಿಂದಿಸಿದ್ದು, ಮತ್ತೊಮ್ಮೆ ತನ್ನ ಹತ್ಯೆಗೆ ವಿಫಲ ಯತ್ನ ನಡೆಸಿದ್ದಾರೆ. ಮತ್ತು ಅವರು ಮುಂದುವರೆದು ಒತ್ತುವರಿ ಮಾಡಿಕೊಂಡಿರುವುದರ ಬಗ್ಗೆ ಚಕಾರ ಎತ್ತಿದರೆ ಪ್ರಾಣ ಸಹಿತ ಬಿಡುವುದಿಲ್ಲ ಅಂತ ಒತ್ತುವರಿದಾರರ ಮನೆಯವರೆಲ್ಲರೂ ತನಗೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತ ಒತ್ತುವರಿದಾರರಿಂದ ಹಲ್ಲೆಗೊಳಗಾಗಿರುವ ಹಾಗೂ ದೌರ್ಜನ್ಯಗೊಳಗಾಗಿರುವುದನ್ನು ನೊಂದ ಸಂತ್ರಸ್ತೆ ಬಾಲಮಾಳ ಹೇಳಿಕೆ ನೀಡಿದ್ದಾಳೆ.
ಬಾಪ ಇಲ್ಲಿ ಇಲ್ಲಿ ಒಳಗೆ ಎಲ್ಲಮ್ಮ
ಗಾಡಿಗೆ ಈ ಕಡೆ ಬರುತ್ತಾ?
ಗಾಡಿಗೆ ಹಿಡ್ಕೊ.
ಸುಮ್ಮನೆ ಗಾಡಿ ಹಿಡ್ಕ ಟಚ್.
ಬರ್ರಿ ಹಿಡ್ಕ ಹೋಗದೇ ಅದು ಹಿಂಗ್ ಬಾ, ಕೆಟ್ಟ ಹಿಡ್ಕ ಅಲ್ಲಿ ಕೆಟ್ಟ ಹಿಡ್ಕ ಹಿಂಗ್ ಬಾ, ನೆಟ್ಟಗೆ ಬಾ ನೀನು.
ಏಯ್, ಹಿಂಗ್ ಬಾ, ಹಿಂಗ್ ನೇರವಾಗಿ.
ನೇರವಾಗಿ ಹಿಡ್ಕ ಸರ್ ನೋಡ್ರಲ್ಲಿ.
ಇಪ್ಪತ್ತೊಂಬತ್ತು ಐತಿ.
ಇನ್ನ ತೆಗಿ ಇನ್ನ. ಅಲ್ಲಿ ಅಲ್ಲಿ ಅದ್ರಲ್ಲಿ ತಗೋ.
ಮೂವತ್ತೊಂದೇನೋ ಬರ್ಬೇಕು.
ಅಲ್ಲಿ ಅಲ್ಲಿ ಹ್ಞೂ, ಹೋಗ್ರಿ.
ಹಿಂದಕ್ಕೆ ಬಾ ಇನ್ನೊಂದ್ ಸ್ವಲ್ಪ.
ಮೂವತ್ತೊಂದು.
ಅಲ್ಲಿ
ಅದು ಲೆಕ್ಕ ಅಲ್ಲ, ಹಂಗಲ್ಲ, ಬಾ ಹಿಂದಕ್ಕೆ ಬಾ.
ಇಲ್ಲ.
ಇಲ್ಲಿ ಬರತ್ತೆ ನೋಡಮ್ಮ.
ಇಲ್ಲಿ ಈ ಕಲ್ಲಿಗೆ ಬರ್ತದೆ.
ಇಲ್ಲಿ ಬರುತ್ತೆ, ಈ ಕಲ್ಲಿಗೆ ಬರತ್ತಮ್ಮ.
ಒಂದ್ ಗ್ಯಾ- ಒಂದ್ ಅಡಿ ಉಳ್- ಈ ಒಂದ್ ಅಡಿ ಉಳಿತೈತಿ ಮನೆಗೆ ಈ ಜಾಗ.
ಕಾಲಕ್ ನಿನ್ ಕಾಲ.
ಅರ್ಧ ಅಡಿ, ಅರ್ಧ ಅಡಿ ಮುಕ್ಕಾಲು ಅಡಿ ಹೆಚ್ಚು ಕಡಿಮೆ. ಈಗ ಇಲ್ಲಿ ಬರತ್ತಮ್ಮ ಇಲ್ಲಿ.
ಹ್ಮ್.
ಹೆಚ್ಚು ಕಮ್ಮಿ ಬರತ್ತ.
ಈಗ ಅಲ್ಲಿ ಹಿಂದಕ್ಕೆ ಸರ್ಕ ನೀನು ನೀನ್ ಹಿಂದಕ್ಕೆ ಸರ್ಕ ಹೇಳ್ತ ನಾನು.
ಬಾರಿ ಇಲ್ಲಿ.
ಈಗ ಇಲ್ಲಿ ಇವ್ರು ಬಿಟ್ಕೊಡ್ದಿಲ್ಲ ನಾವು ಅದನ್ನ ಕರೆಕ್ಟ್ ನಮ್ ಗಾಡಿ ಹಿಡ್ಕೊಂಡು ಇಲ್ಲಿ ಮುಂದಕ್ಕೆ ಹೋದಾಗ.
ಮೂವತ್ತೊಂದು ಅಡಿ ಐತಲ್ಲ, ಮೂವತ್ತೊಂದು ಅಡಿ ಒಂಬತ್ತು ಪಾಯಿಂಟ್ ನಲವತ್ನಾಲ್ಕು ಬರುತ್ತೆ. ಬಾ ನವೀನ. ಅಲ್ಲ, ಇಲ್ಲಿ ಅಧ್ಯಕ್ಷರಿಗೆ ಕರ್ಕೊಂಡು ಹೋಗಿದ್ದೆ. ಬಾ ಬಾ ರಘು.
ಆ ಗಾಡಿ ಕರೆಕ್ಟ್ ಹಿಡ್ಕಣ ಬಾ ಕಣ, ಅಲ್ಲಿ ನೋಡು, ಅಲ್ಲಿ ಟೇಪ್ ನೋಡು.
ನೋಡಪ್ಪ, ನಂಬರ್ ನೋಡಿ ಬೇಕಾದ್ರೆ.
ಎಷ್ಟಾಯ್ತು ನೋಡಪ್ಪ.
ಇಲ್ಲಿ ಇಲ್ಲಿ ಬಾಪ, ಬಾ ಇಲ್ಲಿ ಕುಂತ್ಕೊ ಇಲ್ಲಿ. ಎಲ್ಲಿ ಕಾಣುತ್ತೆ ಯಾವ್ದು ಹೇಳಿದೆ? ನೀನು ಹೌದಾ ಈ ಮನೆ?
ನಮ್ಮ ನಳಿ ಬಿಡಿ ಸರ್.
ಓಕೆ, ಹೌದಪ್ಪ. ನಮ್ಮ ಇಪ್ಪತ್ನಾಲ್ಕು ಅಡಿ ಅದೇ ಏಳು ಪಾಯಿಂಟ್ ಬರ್ತಾವ ಅವು, ಪಾಯಿಂಟ್ ಸಮಥಿಂಗ್ ಅವು.
ಏಳು ಪಾಯಿಂಟ್ ಬರುತ್ತೆ ಅಷ್ಟೇ.
ಹ್ಞೂ
ಪಾಯಿಂಟ್ ಸಮಥಿಂಗ್ ಏನು ಒಂದು ರೂಪಾಯಿ.
ಐವತ್ತು ಪೈಸೆ ಆದರೆ ಒಂದು ರೂಪಾಯಿ ಅದು.
ಹಾಂ, ಅಲ್ಲಿ.
ಅಯ್ಯ ನಲವತ್ತೈದು ಪೈಸೆ ಆದರೆ ಒಂದು ರೂಪಾಯಿ ಎಲ್ಲದು.
ಹಾಂ ಅಲ್ಲ, ಆಗ ಅಲ್ಲಿ ಐತಲ್ಲ ಕೈಯಲ್ಲಿ, ಹೌದು.
ಹಾಂ, ಅಲ್ಲೇ ಐತೆ ನೋಡು ಈಗ.
ಇದು ಮೀಟ್ರಮ್ಮ, ಇದು ಅಡಿ ಇದು.
ಹಾಂ, ಹೌದು ಹೌದು ಸರ್.
ಹಾಂ, ಅಡಿ ಲೆಕ್ಕಕ್ಕೆ ಮತ್ತೆ ಹೇಳಿ.
ಈಗ ಮೀಟ್ರ್ ಲೆಕ್ಕಕ್ಕಿರೋದು ನಿಂದು ನೈನ್ ಲೆವೆನ್ ಇಲ್ಲಿ ಹಿಡ್ಕ.
ಹೌದು ಹೌದು ಸರ್.
ಲೈನ್ ಲೆವೆನ್ಗೆ ಎಷ್ಟಿರುತ್ತೆ ಅಷ್ಟು ಅಂತಾರೆ.
ಅಲ್ಲಿ ಹತ್ತು ಕೈ ಕೊಡ ಸರ್ ಅದು ನೋಡಿ.
ಏಳುವರೆ ಮೀಟ್ರ್ ಐತಿ.
ಏಳು ಮೀಟ್ರ್ ಬಿಲಾಡ್ ಹೌದನ್ರಿ?
ಹ್ಞೂ, ಹೌದಾ?
ಅದನ್ನ ಹಿಡ್ಕೊಂಡು ನೋಡು ನೀನು ನೀನು ಅದ್ರಾಗ ನೋಡಿ, ಅಲ್ಲಿ ನೋಡ್ಬೇಕು.
ಇಲ್ಲಿ ನೋಡ, ಏಳು ಮೀಟ್ರ್ ಐದು ಮೂರು ಪಾಯಿಂಟ್ ಒಂದಿದೆ,
ಹಿಡ್ಕ, ಹ್ಞೂ, ಹಿಡ್ಕ ನೋಡು.
ಹ್ಞೂ ಹ್ಞೂ ಸಮಥಿಂಗ್ ನಡೀತೈತೆ.
ಹೌದಾ? ಸಮಥಿಂಗ್ ಅವು.